ನಮಸ್ಕಾರ ವೀಕ್ಷಕರೇ, I twenty four news Kannada ಚಾನೆಲ್ಗೆ ಸ್ವಾಗತ.
ಇವ ಬಿಜಾಪುರ ಜಿಲ್ಲೆ ಯತ್ನಾಳ್ ಗೌಡ ಅಲ್ಲ, ಕಾಗಿನೇರಿ ಇವ. ಇವ್ರಿಗೆ ಮಹಾರಾಷ್ಟ್ರ ಹೊಡೆದ್ ಕಳ್ಸ್ಬೇಕು ಇವ್ನಿಗೆ. ಪಿಕ್ಚರ್ ಅಭಿ ಬಹುತ್ ಬಾಕಿ. ಯತ್ನಾಳ ಯತ್ನಾಳ್ ಬಸಣ್ಣ ಅವ ಮೊದಲ ಒಂದು ಇವ್ರ ತಂದೆಯವರು ರಾಮನಗೌಡರು ಒಂದು ಹಳಿ ಟ್ರಕ್ ಕೊಟ್ಟು ಇವ್ನಿಗೆ ಹೊರಗೆ ಹಾಕಿದ್ರು. ಆ ಟ್ರಕ್ಕಿನ ಮೇಲೆ ಈ ಪುಣ್ಯಾತ್ಮಂದು ಜೀವನ ನಡೆದಿತ್ತು ಅವಾಗ. ನೀವೊಂದು ಇತಿಹಾಸ ತೆಗೆದು ನೋಡ್ರಿ ನೀವು. ರಾಜಕಾರಣಕ್ಕೆ ತೊಂಬತ್ನಾಲ್ಕರಾಗ ರಾಜಕಾರಣಕ್ಕೆ ಬಂದ್ರು. ಅಟಲ್ ಜಿ ಅವರ ಹೆಸರು ಇಡೀ ದೇಶದ ರಾಷ್ಟ್ರದಲ್ಲಿ ಅಟಲ್ ಜಿ ಅವರ ಹೆಸರಿತ್ತು. ಬಿಜಾಪುರ ನಗರದ ಒಂದು ಸಿಟಿ ಟಿಕೆಟ್ ಕೊಟ್ಟರು. ಅದ್ರ ಮೇಲೆ ಒಂದು ಉಜ್ಜನ. ಇದಕ್ಕೂ ಮುಂಚೆ ಒಂದು ಸರ್ದೇಶ್ ಪಾಂಡೆ ಅಂತೇಳಿ ಒಬ್ರು ಇಂಜಿನಿಯರ್ ಇದ್ರು ಬಿಜಾಪುರದಾಗ. ಸರ್ದೇಶ್ ಪಾಂಡೆ ಅಂತೇಳಿ ಎಂ ಎಲ್ ಉಸ್ತಾದ್ ಅವರು ಮಂತ್ರಿ ಎಂ ಎಲ್ ಇದ್ರು ಅವಾಗ ಸ್ಟಾರ್ಟಿಂಗ್. ಉಸ್ತಾದ್ ಅವರು ಇದ್ದಾಗ ಸರ್ದೇಶ್ ಪಾಂಡೆ ಅವರು ಇಲ್ಲಿ ನೌಕರಿ ಮಾಡ್ತಿದ್ರು. ಆ ನೌಕರಿ ಮಾಡ್ಬೇಕಾದ್ರ ಆ ಪುಣ್ಯಾತ್ಮ ಈ ಏನ್ ಬಸಣ್ಣ ಇಲ್ಲ ತೋಟ ಮನಿ ಕಟ್ಟನ್ಲ ಅಲ್ಲಿ, ಆ ಜಾಗ ಕೊಡಿಸ್ದವನು ಸರ್ದೇಶ್ ಪಾಂಡೆ. ಇವನಿಗೆ ತಿರ್ಗಾಡಕ್ ಏನೂ ಇದ್ದಿದ್ದಿಲ್ಲ ಇವನಿಗೆ. ಸುಮ್ ಯಾರ್ದೋ ಹೆಗಲ ಮ್ಯಾಗ ಇಟ್ಕೊಂಡು ಹೊಂಟಿದ್ದ ಇವ. ನಮ್ಮ ಬಿಡಿ ಅಧ್ಯಕ್ಷ ಭೀಮಣ್ಣ ಹದ್ನೂರ್ ಇವರೆಲ್ಲ ಅವ್ರ ಫಾಲೋವರ್ಸ್, ಅವ್ರ ಬಲಗೈ ಬಂಟ್ರು ಇವ್ರು. ಅವಾಗ ಇವ್ರದ್ದು ಪರಿಸ್ಥಿತಿ ಏನಿತ್ತು ಅನ್ನೋದು ಭೀಮಣ್ಣವ್ರಿಗೆ ಬಹಳ ಗೊತ್ತದ. ಭೀಮಣ್ಣ ಇವತ್ತು ಕಿರಾಣಿ ಮಾರ್ಕೆಟ್ದಲ್ಲಿ ಅವ್ರದ್ದೊಂದು ಅಂಗಡಿ ಇತ್ತು ನಮ್ಮ ಭೀಮಣ್ಣವ್ರದ್ದು. ಆಗಾಗ ಇವ ಆವಾಗ ಆ ಸರ್ದೇಶ್ ಪಾಂಡೆ ಇನ್ನೂ ಒಂದು ಅವಾಗ ಏನೋ ಸಸ್ತ ಜಾಗ ಕೊಡಿಸಿ ಒಂದು ಮನಿ ಕಟ್ಟಿ ಕೊಟ್ಟ. ಒಂದು ಸ್ಕಾರ್ಪಿಯೋ ಗಾಡಿನೂ ಅವರೇ ಕೊಡಿಸಿ ಕೊಟ್ಟಿದ್ರು. ಮುಂದೆ ಯಾವ್ದೋ ಕೇಸ್ನಾಗ ಆ ಪುಣ್ಯಾತ್ಮ ಸಸ್ಪೆಂಡ್ ಆಗಿ ಹೋಗ್ಬಿಟ್ಟ. ಸಸ್ಪೆಂಡ್ ಆದ್ರೆ ಅವನಿಗೆ ಯಾರು ಹಿಡಿಲಿಲ್ಲ, ಇದೇ ಪುಣ್ಯಾತ್ಮನೇ ಹಿಡಿಲಿಲ್ಲ. ಅವ ಅಲ್ಲಿ ಇಲ್ಲಿ ಹೋಗಿ ಏನೋ ಬೆಂಗಳೂರ್ದಾಗ ಅಲ್ಲಿ ಹಿಡ್ಕೊಂಡು ಮಾಡಿ, ನಮ್ಮ ಹಿಂದ ಡಿ ಸಿ ಇದ್ರಲ್ಲ ರಾಕೇಶ್ ಸಿಂಗ್, ಅಸಿಸ್ಟೆಂಟ್ ಕಮಿಷನರ್ ಆಗಿ ಇಲ್ಲೇ ಇದ್ರು ಅವ್ರು ಮೊದಲು. ಅವ್ರ ಥ್ರೂ ಹೋಗಿ ಬೆಂಗಳೂರ್ದಾಗ ಹೋಗಿ ಅಲ್ಲಿ ಏನೇನೋ ಮಾಡಿ ಸೆಟ್ಲ್ ಮಾಡಿ ಅಲ್ಲಿ ಏನೋ ಪಾಪ ಅವ ಜೀವನ ಮಾಡಕತ್ತ. ಯಾರ ಕಾರ್ಯಕರ್ತರು ಇವತ್ತು ಬಗ್ಲಿ ಇರ್ಬೋದು, ದರ್ಬಾರ್ ಇರ್ಬೋದು, ನಾಡಗೌಡ ಇರ್ಬೋದು, ಆ ಶಿವನಗೌಡ ಇರ್ಬೋದು, ಭೀಮು ಹದ್ನೂರ್ ಇರ್ಬೋದು.
ಇವ್ರು ಯಾರ್ಯಾರು ಏನೇನು ಆ ದರ್ಬಾರ್ ಅಂತೂ ಇವನಿಗೆ ಗಾಡಿ ಇಲ್ಲ ಅಂದ್ರೆ ಒಂದ್ ತಿರ್ಗಾಡ್ಲಕ್ ಒಂದ್ ಸಣ್ಣ ಕಾರ್ ಕೊಟ್ಟಿತ್ತದ ಪಾಪ ಅದು. ನಮ್ ಬಗ್ಲಿ ಪ್ರಕಾಶ್ ಚಂತನ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಲ್ಲೇ ಇರ್ತಿತ್ತು. ಇವನ್ನೆಲ್ಲ ಕಾರ್ಯಕರ್ತರು ಏನೋ ಒಂದ್ ಎಂಟತ್ತು ಮಂದಿ ಇದ್ರು, ಎಲ್ಲರನ್ನ ತಳ್ಳಿಬಿಟ್ಟ ಪುಣ್ಯಾತ್ಮ. ನಾನು ಅವನ ಜೋಡಿನ ಇದ್ದವನೇ. ಗಚ್ಚಿನ ಮಠರದು ಅವ್ರದ್ದು ಜಗಳ ನಡೀತು ದೇವಿ ಕುಡ್ಸೋ ಸಲಾಗ. ದೇವಿ ಕುಡ್ಸೋ ಜ ಜಗಳ ನಡೆದಾಗ ನೀವ್ ಈ ಕಡೆ ಮಾಡ್ರಿ, ನೀವ್ ಆ ಕಡೆ ಮಾಡ್ರಿ ಅಂತ ಹೇಳಿ ಅವತ್ತೇನೋ ಹಿರಿಯರು ಕೂಡಿ ಎಲ್ಲರೂ ಕೂಡಿ ಅದು ಮಾಡಿದ್ರು. ಅಕ್ಕಿ ವಕೀಲರು ಅವಾಗ ಆ ನಮ್ಮ ಟಿ ಎಫ್ ಆರ್ ಅಂದ್ರೆ ಲೂನಾ ಇತ್ತು. ಅಕ್ಕಿ ವಕೀಲರಿಗೆ ನಾವು ಮನೆಗೆ ಬಿಡಾಕ್ ಹೋಗಿದ್ದೇವೆ ಅವಾಗರೆ. ಆ ಅಕ್ಕಿ ವಕೀಲರು ಪಾಪ ಅದನ್ನ ಸಂಸ್ಥೆ ಇವನಿಗೆ ಕೈಯ ಕೊಟ್ರಿ, ಪುಣ್ಯಾತ್ಮನ ಕೈಯಾಗ. ಆ ಸಂಸ್ಥೆ ಇಟ್ಕೊಂಡು ಆಟ ಆಡ್ಕೊತ ಹೊಂಟ್ರು. ಮುಂದೆ ಇವ್ರು ಸಿದ್ದೇಶ್ವರ ಬ್ಯಾಂಕ್ ಡೈರೆಕ್ಟರ್ ಆದ್ರು. ಒಂದ್ಸಾರಿ ಬಿದ್ರು, ಆಮೇಲೆ ಆರಿಸ್ ಬಂದ್ರು. ಏನ್ ಮಾಡಿದ್ರು? ಆರಿಸ್ ಬಂದು ಸಿದ್ದೇಶ್ವರ ಬ್ಯಾಂಕ್ ಸೂಪರ್ ಸೀಡ್ ಮಾಡಿಟ್ಟ ಪುಣ್ಯಾತ್ಮ. ಆ ಸಿದ್ದೇಶ್ವರ ಬ್ಯಾಂಕಿಂದ ಎಲ್ಲ ಡಿವಿಡೆಂಡ್ ಒಯ್ದು ಅಲ್ಲಿ ಹಾಕದ. ಯಾರ್ಯಾರು ನಮ್ ಬಿಜಾಪುರ ಜನ ಇಷ್ಟೊಂದು ಮುಗ್ಧ ಜನ, ಅವ್ರ ಜಾಗ ಸದ್ಯಕ್ಕೆ ಫ್ರೀ ಕೊಟ್ರು, ಬಹಳ ಜನ ಕೊಟ್ರು. ಏನ್ ಸತ್ಯ ಹರಿಶ್ಚಂದ್ರ ಇವ ಅವ ಆಟ ತಿಂದನ, ಇವ ಇಟ್ಟು ತಿಂದನ, ಅವ ಆಟ ಮಾಡ್ತಾನ, ಅಲ್ಲಿ ಇವನಿಗೆ ಸಿಗಂಗಿಲ್ಲ. ಹೊಸಣ್ಣ ನೀ ಏನ್ ತಿಂದ್ಯಪ್ಪ, ನೀ ಏನ್ ಮಾಡಿದ್, ನೀ ಹೆಂಗ್ ಬೆಳೆದೆಪ್ಪ ಅಂತ ನಾ ಕೇಳ್ತ. ನಾ ಒಂದು ವಿಚಾರ ಮಾಡ್ರಿ, ನೀ ಬೆಳಿಲಿಕ್ಕಿಟ್ಟ ಕಾರಣ ಏನಪ್ಪ? ನೀವು ದಿಡ್ ದಿಡ್ ಕೋಟಿ ರೂಪಾಯಿ ಗಾಡಿ ತಿರ್ಗಾಡ್ತಿ, ನಿನ್ನೊಂದು ಸ್ಕಾರ್ಪಿಯೋ ಕೊಡಿಸೋ ಪುಣ್ಯಾತ್ಮ ಒಬ್ಬ ಕಾರ್ಯಕರ್ತ, ಒಬ್ಬ ಸಣ್ಣದೊಂದು ಕಾರ್, ಅದು ಯಾವ್ದು ಸಣ್ಣ ಕಾರ್, ಅದು ಮಳಿದ ಹಳಿದ ಏಟ್ ಹಂಡ್ರೆಡ್ ಏಟ್ ಹಂಡ್ರೆಡ್ ದರ್ಬಾರ್ ಕೊಟ್ಟಿದ್ದು. ಅವೆಲ್ಲ ಹೋದು. ಈಗ ಅದನ್ನೆಲ್ಲ ಹೋದ ನಂತರ ಇವತ್ತು ಪರಿಸ್ಥಿತಿ ನಿನಗೇನಾಯ್ತು? ಏನೋ ದೇವ್ರು ನಿನ್ ಕೊಟ್ಟನ, ಮುಚ್ಕೊಂಡು ತೊಡಿ ಮುಚ್ಕೊಂಡು ತಿನ್ನು, ತೊಡಿ ಮುಚ್ಕೊಂಡು ತಿನ್ನು. ನೀನ್ ಸತ್ಯ ಹರಿಶ್ಚಂದ್ರ ಇದೆಯಾ? ಬಿಜಾಪುರದಾಗ ನಾನು ಕಾಸು ಏನ್ ಮಾಡಿ ಸಿಂಗಾಪುರ ಮಾಡೀನಿ. ಎಲ್ಲಿದ್ ಮಾಡಿದೆ ಸಿಂಗಾಪುರ? ನೀನ್ ಮನೆ ತಂದೆ. ನಮ್ಮ ಭಾರತೀಯ ಜನತಾ ಪಕ್ಷ ಯಡಿಯೂರಪ್ಪ ಸಾಹೇಬರು ಬಸವರಾಜ ಬೊಮ್ಮಾಯಿ ಇದ್ದಾಗ ಅನೇಕ ರಗಡ್ ಫಂಡ್ ಕೊಟ್ರು. ಇಡೀ ಜನ ಮಾತಾಡ್ತಾರೆ ಕಾಂಟ್ರಾಕ್ಟರ್ ಬೈವತ್ತು. ಏ ಯಾರಾದ್ರೂ ಕೊಡಕ್ ಹೋದ್ರೆ ಏ ಕಗ್ಗೋಡ್ಕ್ ಹೋಗ್ರಿ, ಇಲ್ಲಿ ಕಗ್ಗೋಡ್ಕ್ ಕಗ್ಗೋಡ್ಕ್ ಹೋಗಿ ಅಲ್ಲಿ ದನ ಅಲ್ಲಿ ಅದಾವಲ್ಲ ಏನು ದನಗಳು, ಗೋಶಾಲೆ ಕೊಡ್ರಿ. ಗೋಶಾಲೆಗ ಗೋಶಾಲೆಗೆ ಏನ್ ದನಗಳು ಏನ್ ರೊಕ್ಕ ತಿಂತಾವ? ನಡಿಯಪ್ಪ ನಾ ಒಂದಿಟ್ಟು ರೊಕ್ಕ ತಗೊಂಡ್ಬರ್ತೀನಿ, ದನಗಳು ತಿಲ್ಲಿ. ಗೋಶಾಲೆ ಹೆಸರ ಇವಂದು ಬಸರ.
ಹಿಂಗಾಗಿ ಇವ ಶ್ರೀಮಂತಾಗಿ ಇಲ್ಲಿ ಕೋಲ್ಡ್ ಸ್ಟೋರೇಜ್ ಮಾಡ್ದ, ಎಲ್ಲ ಕಡೆ ಬ್ಯಾಂಕ್ ಮಾಡ್ದ, ಸಿದ್ಧಶ್ರೀ ಬ್ಯಾಂಕ್ ಮಾಡ್ದ. ಏನ್ ನಮ್ ಮಂದಿ ಎಲ್ಲ ಸಿಕ್ಕಾಪಟ್ಟೆ ಏನು ಬ್ಯಾಂಕ್ನಾಗ ಹೋಗಿ ಇವ ಎಷ್ಟು ಹನ್ನೆರಡು ಪರ್ಸೆಂಟ್ ಹನ್ನೊಂದು ಪರ್ಸೆಂಟ್ ತಗೋತಾನ ಜನ ಹೇಳ್ತಾರ, ನನಗ್ ಗೊತ್ತಿಲ್ಲ. ಹದಿನೆಂಟು ಪರ್ಸೆಂಟ್ ಲೋನ್ ಕೊಡ್ತಾನ. ಸಿಕ್ಕಾಪಟ್ಟೆ ದುಡ್ಡು ಎತ್ತಿ ಇವತ್ತೇನೋ ಒಂದು ಬ್ಯಾಂಕ್ ಬ್ಯಾಂಕ್ನಾಗ ಒಂದೊಂದು ಹದಿನೈದು ಸಾವಿರ ಕೋಟಿ ಅದ, ಇಪ್ಪತ್ತು ಸಾವಿರ ಕೋಟಿ ಅದ. ಅರೆ ಮಾಡಿರ್ಬೇಕಪ್ಪ ನೀನು, ನಿನ್ನ ಮಾನ ಮರ್ಯಾದೆ ಇಟ್ಕೊಂಡು ಮುಚ್ಚಿ ತಿನ್ನು, ನಿನಗ್ ಬೇಡ ಅನ್ನಂಗಿಲ್ಲ. ಹಿಂದೂ ಹಿಂದುತ್ವ, ಹಿಂದೂ ಹುಲಿ, ಎದ್ರ ಹಿಂದೂ ಹುಲಿಯಪ್ಪ? ನೀ ಹಿಂದೂ ಹುಲಿ ಆಗಲ್ಲ, ನೀ ಇಲಿ ಇದೀನಿ. ನೀ ತಿಳಿದಿರ್ಬೇಕು ನೀನ್ ಪುರ್ತಕ. ಮತ್ತೊಬ್ಬರ ಬಗ್ಗೆ ಮಾತಾಡೋದ್ ಬಿಟ್ರೆ ಇನ್ನ ನಿನ್ನ ಬಲ್ಲಿ ನಿನ್ ಬಗ್ಗೆ ನನ್ನ ಬಲ್ಲಿ ಬಾಳ ಅದಾವ. ನಾ ಅದ್ರ ಮಾತಾಡಬಾರ್ದು ಅಂತ ಹೇಳಿ ನಾ ಸುಮ್ ಬಿಟ್ಟಿನಿ. ಮತ್ ನಾವ್ ಎದಕ್ಕೂ ಅನ್ಸಂಗಿಲ್ಲ. ನಾವ್ ಎಲ್ಲ ನಾವ್ ಏನ್ ನಾವ್ ಮೂರು ಮಂದಿ ಅಣ್ಣತಮ್ಮರು ಹೋಗಿ ನೀ ಏನ್ರ ಇದೇ ಮಾಡ್ದಿ ಒಂದ್ಸರಿ ನಿನಗ್ ಬಂದು ನೇರವಾಗಿ ಕೇಳ್ತೀವಿ, ಎಲ್ಲಿ ಹಿಡಿದು ಹಿಡಿದು ಕೇಳ್ತೀವಿ. ರಾಜಕಾರಣ ಒತ್ತಟ್ಟಿ ಬದುಕಿರ್ಲಿ. ನಮ್ಮ ಅಪ್ಪನ ಬಗ್ಗೆ ಮಾತಾಡ್ತೀನಿ ನೀನು. ಬಿಜಾಪುರ ನಗರದಾಗ ಹೋಗಿ ನಮ್ಮ ಅಪ್ಪನ ಬಗ್ಗೆ ಕೇಳು, ನಿಮ್ಮ ಅಪ್ಪನ ಬಗ್ಗೆನೂ ಕೇಳು. ರಾಮನಗೌಡ್ರ ಬಗ್ಗೆ ನಾವು ಮಾತಾಡೋ ಚಕ್ರ ಶಬ್ದ ಮಾತಾಡಂಗಿಲ್ಲ, ಮಾತಾಡೋ ಅವಶ್ಯಕತೆ ಇಲ್ಲ. ನೀನ್ ಹೆಂಗ್ ಬಳದ್ ಬಂದಿ, ನೀ ಹೆಂಗ್ ಶ್ರೀಮಂತ ಆದಿ? ನಮ್ಮ ನಮ್ ತಂದೆ ಹೋಗ್ಬೇಕಾದ್ರೆ ನಮ್ಗೇನ್ ಬೀದಿಯಾಗ ಬಿಟ್ಟು ಹೋಗಿದ್ದಿಲ್ಲ. ನಮ್ ತಂದೆ ಆಸ್ತಿ ಮಾಡಿಟ್ಟಿದ್ರು ನಮಗ. ಅದನ್ನೆಲ್ಲ ಬಿಟ್ಟುಕೊಂಡು ಈ ರೀತಿ ನಮ್ಮ ಮನೆತನದ ಬಗ್ಗೆ, ನಮ್ಮ ತಂದೆ ತಾಯಿ ಬಗ್ಗೆ ಮಾತಾಡೋದು ನಿನಗ ಶೋಭೆ ತರಂಗಿಲ್ಲ. ಇದು ನಿನಗೆ ಎಚ್ಚರಿಕೆ ಗಂಟೆ ಅಂತ ಕೊಡ್ತೀನಿ. ನೀ ಎಲ್ಲರೇ ವೇದಿಕೆ ಮೇಲೆ ನಿಂತ್ಕೊಂಡು ನೀ ಮಾತಾಡಕತ್ತಿ, ನಾವು ಯಾವಾಗ ವೇದಿಕೆ ಇರ್ತೀವಿ ಗೊತ್ತಿಲ್ಲ, ಇದು ಹುಷಾರಿರು. ಇಷ್ಟೇ ಹೇಳಕ್ ನಾನು ಬಯಸ್ತೀನಿ. Thank you. Kagineri ಅಂತ ಹೇಳಿ ಒಂದು ಊರು ಬರ್ತದ ಜತ್ತದಲ್ಲಿ. ಇವ ಬಿಜಾಪುರದವ ಅಲ್ಲ, ಯತ್ನಾಳದವನು ಅಲ್ಲ. ಇವ್ರು ಏನೋ ಹಿಂದೆ ಇವ್ರು ಮುತ್ಯಗಳು ಬಂದು ಯತ್ನಾಳಕ್ ಬಂದು ವಾಸ ಮಾಡಿದವರು. ಇವ್ರು ಪಾಟೀಲ್ ಅತ್ತಿ ಇವ್ರಿಗೆ ಯಾವಾಗ ಬತ್ತಿವ್ರು? ಇವ್ರದೊಂದು ಇತಿಹಾಸ ತೆಗಿಬೇಕು ಅವಾಗ. ಇವ್ರು ಅಡ್ಡಸರ ಧರ್ಮ ಕಡ್ಲಿ. ಇವರು ಮಹಾರಾಷ್ಟ್ರದಾಗಿರೋ ಜತ್ ಕಾಗಿನೇರಿ ಎತ್ತಿ ಊರದ ಇವ್ರು. ಇವ ಬಿಜಾಪುರ ಜಿಲ್ಲೆ ಯತ್ನಾಳ್ ಗೌಡ ಅಲ್ಲ, ಕಾಗಿನೇರಿ ಇವ. ಇವ್ರಿಗೆ ಮಹಾರಾಷ್ಟ್ರ ಹೊಡೆದ್ ಕಳ್ಸ್ಬೇಕು ಇವ್ನಿಗೆ.
ಹೊತ್ತಿಗೆ ಏನ್ರಿ ಅದು ಏನ್ ಯಾವ ಆಧಾರದ ಮ್ಯಾಗ ಹೇಳಾಕತ್ತೀರಿ?
ನಡ್ರಿ, ಕರ್ಕೊಂಡೋಗಿ ತೋರಿಸ್ತೀನಿ ಅಲ್ಲಿ. ನಿಮ್ಗೆ ಯಾಕೆ ನಾ ಹಂಗ ಸುಳ್ಳ ಕೇಳಿ, ನಾವೆಲ್ಲ ನೋಡ್ಕೊಂಡು ಸ್ಟಡಿ ಮಾಡೇ ಬಂದ್ ಕೂತೀನಿ. ಈಗ ಪಂಚಾಂಗ ಏನ್ ಹೇಳಂಗಿಲ್ಲ ನಾ. ಪಂಚಾಂಗ ಹೇಳ್ತಿದ್ರೆ ನನ್ನ ಭವಿಷ್ಯಕ್ಕೆ ನಾಲ್ಕು ಸರ ನಾಲ್ಕು ಸೋಲ್ತಿದ್ದೆ. ಆ ಅವ್ನ್ ಕುಂಡ್ಲಿ ಇತಿಹಾಸ ತೆಗ್ದೇನಿ. ಇನ್ನ ಬಾಳ ಅದಾವ, ಮುಂದಿನ ದಿನ ಮೇಲೆ ಕಾದ್ ನೋಡೋಣ. ಪಿಕ್ಚರ್ ಅಭಿ ಬಹುತ್ ಬಾಕಿ.
ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫೇಸ್ಬುಕ್ನಲ್ಲಿ ಫಾಲೋ ಕೂಡ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಮತ್ತೆ ಹೊಸ ಸುದ್ದಿಯೊಂದಿಗೆ ಬರುತ್ತೇನೆ. ಅಲ್ಲಿಯವರೆಗೂ ಧನ್ಯವಾದಗಳು.